Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಹೇಮಲತಾ ಸ್ತ್ರೀ, ಇಪ್ಪತ್ತೈದು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಹನ್ನೊಂದು ಗಂಟೆ ಐವತ್ತ್ಮೂರು ನಿಮಿಷ ಬೆಳಗ್ಗೆ, ಮಂಗಳೂರಲ್ಲಿ ಜನನ. ಪುಷ್ಯ ನಕ್ಷತ್ರ, ಚತುರ್ಥ ಪಾದ, ಕರ್ಕ ರಾಶಿ, ವೃಶ್ಚಿಕ ಲಗ್ನದಲ್ಲಿ ಜನನ. ವೃಶ್ಚಿಕ ಲಗ್ನ. ಬನ್ನಿ, ಶಿವಯೋಗದಲ್ಲಿ ಹುಟ್ಟಿದ್ದೀರಾ ನೀವು. ಯಾವ ಯೋಗ? ಶಿವಯೋಗದಲ್ಲಿ ಹುಟ್ಟಿದ್ದೀರಾ, ಒಳ್ಳೆಯ ಯೋಗ, ನೋ ಪ್ರಾಬ್ಲಮ್. ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಎಲ್ಲವನ್ನು ಒಂದೊಂದೇ ಭಾವವನ್ನು ತಿಳ್ಕೊಂಡು ಹೋಗೋಣ ಬನ್ನಿ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಹೌದು, ನೀವು ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಹನ್ನೊಂದು ಲಾಭೇಶ, ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ಹೌದು, ಫಿಫ್ಟಿ ಫಿಫ್ಟಿ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು?
ನೋಡಿ, ಒಂದನೇದೇ ಕುಜ, ಎರಡನೇದು ಬಂದು ಗುರು, ಮೂರನೇದು ಬಂದು ಚಂದ್ರ, ನಾಲ್ಕನೇದು ಬಂದು ಸೂರ್ಯ, ಐದನೇದು ಬಂದು ಶನಿ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಅತಿ ದೊಡ್ಡ ವಿರೋಧಿ, ಬುಧ ಅತಿ ದೊಡ್ಡ ವಿರೋಧಿ. ಶುಕ್ರ ಮತ್ತು ಬುಧ ಅತಿ ದೊಡ್ಡ ವಿರೋಧಿಗಳು. ನೋಡಿ, ಇಲ್ಲಿ ಉಚ್ಚ ಸ್ಥಾನದಲ್ಲಿ ಬುಧ ಇದ್ದಾನೆ, ಒಪ್ಕೊಳ್ಳೋ ಮಾತೆ. ವಕ್ರಿಯನೂ ಇದ್ದಾನೆ, ಒಪ್ಕೊಳ್ಳೋ ಮಾತೆ. ಆದರೆ ಅಸ್ತಂಗತನೂ ಆಗಿದ್ದಾನೆ. ಅಸ್ತಂಗತ ಅವನೊಬ್ಬನೇ ಆಗಿಲ್ಲ, ಕುಜನೂ ಆಗಿದ್ದಾನೆ. ನೀಚಗ್ರಹಗಳು ಯಾವುವೂ ಇಲ್ಲ, ನೀಚಗ್ರಹಗಳು ಯಾವುವೂ ಇಲ್ಲ. ಯಾರು ಅಸ್ತಂಗತ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅಸ್ತಂಗತ ಅಂದ್ರೆ ಏನು? ಡೆಡ್ ಅಂತ ಅರ್ಥ. ಯಾವುದೇ ಕಾರಣಕ್ಕೂ ಕೆಲಸ ಮಾಡಲ್ಲ ಅಂತ ಅರ್ಥ. ಹಾಸಿ ಹೊತ್ಕೊಂಡು ಮಲ್ಕೊಂಡಿದ್ದಾರೆ ಅಂತ ಅರ್ಥ. ಅವರು ಮಲಗಿಬಿಟ್ಟಿದ್ದಾನೆ, ಕೋಮಾದಲ್ಲಿದ್ದಾನೆ ಅಂದ್ರೂ ಅಡ್ಡಿ ಇಲ್ಲ. Is in coma ಅಂದ್ರೂ ಅಡ್ಡಿ ಇಲ್ಲ. ಹಾ, ಒಂದನೇ ಮನೆಯಲ್ಲಿ ಯಾರಿಲ್ಲ, ಎರಡನೇ ಮನೆಯಲ್ಲಿ ಶನಿ ಇದ್ದಾನೆ. ವಿಪರೀತ ಜಿಪುಣರು ನೀವು, ಹಣವನ್ನ ವ್ಯರ್ಥ ಮಾಡೋರಲ್ಲ ನೀವು. ಯಾರಿವನು? ಮೂರು, ನಾಲ್ಕು ಹಾಗೂ ಎರಡನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಮೂರು ಮತ್ತು ನಾಲ್ಕನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿ ಬಂದು ಕೂತ್ರೆ ಏನಾಗುತ್ತೆ, ಯಾವ ರೀತಿ ಫಲ ಕೊಡ್ತಾನೆ? ಒಳ್ಳೆಯ ವ್ಯವಹಾರಸ್ಥರು ನೀವು, ಒಳ್ಳೆಯ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿತಿರ್ತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತೀರಿ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಮನೆಯಲ್ಲಿ ಎಲ್ಲರ ಜೊತೆಗೂ ಪ್ರೇಮದಿಂದ ಇರ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ತಗಾದೆ ಇರೋದಿಲ್ಲ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಇರುತ್ತೆ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಮಾತಿನಲ್ಲಿ ಸಂಸ್ಕಾರ ಹಾಗೂ ಪ್ರಜ್ಞಾವಂತಿಕೆ ಇರುತ್ತೆ. ಬಹಳ ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ.
ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ. ಬಹಳ ಧೈರ್ಯಶಾಲಿ ಆಗಿರ್ತೀರಿ. ಆಟಗಳಲ್ಲಿ ರುಚಿ ತೋರಿಸ್ತೀರಿ. ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ. ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ. ಬಹಳ ಹಾರ್ಡ್ ವರ್ಕರ್ ಆಗಿರ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಮಾತಿನಲ್ಲಿ ವಜನತ್ವ ಇರುತ್ತೆ. ಬಹಳ ಟ್ಯಾಲೆಂಟನ್ನು ಬಹಳ ಚೆನ್ನಾಗಿ ನೀವು ಪ್ರೆಸೆಂಟ್ ಮಾಡ್ತೀರಿ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಅದನ್ನು ಬಿಡೋದಿಲ್ಲ ಮುಗಿಯೋವರೆಗೂ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ. ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಮೂರನೇ ಭಾವದ ಫಲ ಇದು. ಅದನ್ನು ರಾಹು ಕೊಡ್ತಾನೆ ನಿಮಗೆ. ಸಾರಿ, ಈಗ ಎದ್ದಿದ್ದೀನಿ, ನಿದ್ದೆ ಮಬ್ಬಲ್ಲೇ ಇದೇನೆ, ಇಲ್ಲ ಅಂತಲ್ಲ, ಮಾಡೋ ಕೆಲಸ ಮಾಡಬೇಕಲ್ಲ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. ಬಿಸ್ನೆಸ್ ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಮನ್ ಆಗಿರ್ತೀರಿ. ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೊತೀರಿ. ಹೈಯರ್ ಎಜುಕೇಷನ್ ಆಗಿರುತ್ತೆ. ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರೋದಿಲ್ಲ. ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ. ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತೊಗೊಂಡು ಹೋಗ್ತೀರಿ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ. ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ. ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದ್ರಿಂದ ಮನೆ, ಶಾಪು, ತೋಟ, ಹೊಲ ಇವುಗಳನ್ನೆಲ್ಲವನ್ನೂ ಖರೀದಿ ಮಾಡ್ತೀರಿ. ಗದ್ದೆ, ಹೊಲ ಅಂದ್ರೆ ಗದ್ದೆ. ನೋಡಿ, ಗುರು ಎರಡನೇ ಭಾವದ ಸ್ವಾಮಿ ಪ್ಲಸ್ ಐದನೇ ಭಾವದ ಸ್ವಾಮಿ. ಎರಡನೇ ಭಾವ ಕವರ್ ಮಾಡಿದ್ದು ಶನಿ, ಆದರೆ ಐದನೇ ಭಾವದಲ್ಲಿ ಯಾರೂ ಇಲ್ಲ. ಅಷ್ಟು ಹೇಳ್ಕೊಳ್ಳೋಷ್ಟು ಎಜುಕೇಶನ್ ಎಂಟನೇ ಭಾವದಲ್ಲಿ ಬಂದು ಕೂತಿದ್ದಾರೆ. ಅಷ್ಟು ಹೇಳ್ಕೊಳ್ಳೋಷ್ಟು ಒಳ್ಳೆಯ ಎಜುಕೇಶನ್ ನೀವು ಪಡ್ಕೊಳ್ಳೋದಿಲ್ಲ. ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ. ಸೆಕ್ಷುವಲ್ ಲೈಫ್ ಬಹಳ ಡೇಂಜರಸ್ ಇರುತ್ತೆ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟೋದಿಲ್ಲ. ಒಳ್ಳೆ ಟ್ಯಾಲೆಂಟ್ ಇರುವುದಿಲ್ಲ. ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ಕೊಳ್ಳೋದಿಲ್ಲ. ತಂದೆ ತಾಯಿ, ಅಣ್ಣ ತಮ್ಮ, ಗಂಡ ಮಕ್ಕಳು ಇವರೆಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡೆಯೋದರಲ್ಲಿ ಫೇಲ್ಯೂರ್ ಆಗ್ತೀರಿ. ಕಾಂಪಿಟೇಷನ್ ಅನ್ನು ಬಂದರೆ ಸೋಲನ್ನು ಅನುಭವಿಸ್ತೀರಿ. ಸುಖ ಶಾಂತಿಯಿಂದ ಬದುಕ್ತೀರಿ. ಕಷ್ಟಗಳನ್ನು ಹೊಡೆದೋಡ್ಸೋಕ್ಕಾಗೋದಿಲ್ಲ. ಸಾಧನೆಗೆ ದಾರಿ ಆಗೋದಿಲ್ಲ. ಒಳ್ಳೆ ಗುಣಗಳು ಬೆಳೆಯೋದಿಲ್ಲ. ಒಳ್ಳೆ ಪ್ರಜ್ಞಾವಂತ, ವಿದ್ಯಾವಂತ, ಸುಸಂಸ್ ಸುಸಂಸ್ಕೃತ ಜೀವನ ಕಷ್ಟಕರ ಆಗುತ್ತೆ. ಇಲ್ಲ ಹೇಮಲತಾ ಅವರೇ, ಅಷ್ಟಮದಲ್ಲಿ ಗುರು ಬಂದರೆ ಕೋರ್ಟು ಕಚೇರಿ ಅಡ್ಡಾಡ್ತೀರಿ.
ಅವನು ಕೊಡೋದೇ ಇಷ್ಟ. ಅವನು ಏನು ಮಾಡ್ತಾನೆ ಗೊತ್ತು? ವಿಪರೀತ ಕಷ್ಟಗಳನ್ನು ಕೊಡ್ತಾನೆ, ವಿಪರೀತ ಸಾಲವನ್ನು ಮಾಡಿಸ್ತಾನೆ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲ್ಲವೂ ಕೀಳುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಅದು ಅಲ್ಲದೆ ಕೆಟ್ಟ ಘಟನೆಯಲ್ಲಿ ಪ್ರಾಣಕ್ಕಪಾಯ, ರೋಗದಿಂದ ಪ್ರಾಣಕ್ಕಪಾಯ, ಜಗಳ ಹೊಡೆದಾಟದಿಂದ ಪ್ರಾಣಕ್ಕಪಾಯ, ಆಕ್ಸಿಡೆಂಟ್ನಿಂದ ಜ ಪ್ರಾಣಕ್ಕಪಾಯ, ಅತ್ತೆ ಮನೆಯವರ ಕಾಡಾಟ ನಿಮಗೆ ವಿಪರೀತ ಆಗುತ್ತೆ. ಇವೆಲ್ಲವೂ ಅಷ್ಟಮ ಗುರುವಿನಿಂದ ಆಗುವ ಕೆಟ್ಟ ಫಲಗಳು. ಕೋರ್ಟು, ಕಚೇರಿ, ಜೈಲು, ಹಾಸ್ಪಿಟ್ಲು ಇವೆಲ್ಲವೂ ಅಷ್ಟಮದಿಂದನೇ ಬರೋದು. ನೋಡಿ, ಒಂಬತ್ತನೇ ಮನೆಯಲ್ಲಿ ಚಂದ್ರ ಕೇತು ಯುತಿಯಾಗಿದ್ದಾನೆ. This is most dangerous. This is called a ಗ್ರಹಣ ದೋಷ. ನೋಡಿ, ಒಂಬತ್ತನೇ ಭಾವ ಜೀವನದ ಮೆಟ್ಟಿಲುಗಳು ಅಂತ ಕರಿತೀವಿ ನಾವು. ಹೌದು, ಹೆಂಗಿದ್ದ ಹೆಂಗಾದ್ನಪ್ಪ ಅವ, ಅದರ ಅರ್ಥ ಒಂಬತ್ತನೇ ಮನೆ ಚೆನ್ನಾಗಿದೆ. ನೀವು ಎಷ್ಟು ಚೆನ್ನಾಗಿದ್ದಪ್ಪ, ಇಷ್ಟು ಕೆಟ್ಟದಾಗಿ ಜೀವನ ಮಾಡಕತ್ತಾನೆ ಈಗ ಅಂದ್ರೆ ಒಂಬತ್ತನೇ ಮನೆ ಕೆಟ್ಟಿದೆ ಅಂತ ಅರ್ಥ. ಒಂಬತ್ತನೇ ಭಾವ ಮೋಸ್ಟ್ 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 ಇಂಪಾರ್ಟೆಂಟ್. ಒಂಬತ್ತು ಮತ್ತು ಐದು. ಗೊತ್ತಿಲ್ಲ ರೀ ನಿಮ್ಮ ಜೀವನದಲ್ಲಿ ಏನು ಕೆಟ್ಟ ಘಟನೆಗಳು ನಡೆದಿದ್ದಾವೆ ಅಥವಾ ಏನು ಅನುಭವಿಸಿದಿರಿ, ಯಾವ ಗೊತ್ತಿಲ್ಲ, ಬಟ್ ಅನುಭವಿಸಿರ್ತೀರಿ. ಹಾ, ಇದು ಮಾತ್ರ ಕಟ್ಟಿಟ್ಟ ಬುದ್ಧಿ. ಹೇಮಲತಾ ಅವರೇ, ವಿಪರೀತ ತೊಂದರೆಯನ್ನು ಅನುಭವಿಸ್ತೀರಿ ಅನುಭವಿಸಿರ್ತೀರಿ. ಇಲ್ಲ ಕೇತು ಶಾಂತಿ ಮಾಡಿದರೆ ಒಂಬತ್ತನೇ ಭಾವದ ಫಲ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಕೇತು ಶಾಂತಿ ನೀವು ಮಾಡಿದರೆ ಮಾತ್ರ ಒಂಬತ್ತನೇ ಭಾವದ ಫಲ, ಇಲ್ಲ ಅಂದ್ರೆ ಇಲ್ಲ. ದಯವಿಟ್ಟು ಕೇತು ಶಾಂತಿ ಮಾಡಿಕೊಳ್ಳಿ. ಗುರುವಿನ ಆಶೀರ್ವಾದ ಸಾಕು. ಅಶ್ಲೇಷ ಬಲಿ ಕೊಡಿ ವರ್ಷಕ್ಕೊಂದ್ಸಾರಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಶ್ಲೇಷ ಬಲಿ ಕೊಡಿ. ಅಲ್ಲಿ ಕೊಡಬೇಕಾದ್ರೆ ಸಂಕಲ್ಪ ಮಾಡಿ, ಬರೀ ಕೇತು ಶಾಂತಿ ಮಾತ್ರ ಅಂತ ಹೇಳಿ, ರಾಹು ಅಲ್ಲ, ರಾಹು ಮಾಡಬೇಡಿ, ಬರೀ ಕೇತು ಶಾಂತಿ ಅಂತ ಮಾತ್ರ ಹೇಳಿ. ನೋಡಿ, ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಸಾಧನೆಗೆ ಮಾರು ದಾರಿ ಮಾಡ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಯಾವಾಗ? ಕೇತು ಶಾಂತಿ ಮಾಡಿದರೆ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸಂಕಲ್ಪ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ನೀವು ಹೇಳ್ಕೋಬೇಕು, ನಾನು ರಾಹು ಶಾಂತಿಗೆ ಬಂದಿಲ್ಲ, ಬರೀ ಕೇತು ಶಾಂತಿ ಮಾತ್ರ ಬಂದಿದ್ದೇನೆ ಅಂತ ಹೇಳ್ಕೋಬೇಕು. ಕೇತು ಶಾಂತಿ ಅಂತ ಹೇಳಿ ಅಲ್ಲಿ ಕುತ್ಕೋಬೇಕು. ಒಳಗೆ ಶೃಂಗೇರಿ ಮಠದಲ್ಲಿ ಅಶ್ಲೇಷ ಬಲಿ ಕೊಡ್ತಾರೆ ಒಂದೂವರೆ ತಾಸು. ಬೆಳಗಿನ ಎರಡನೇ ಪೂಜೆಗೆ ಹೋಗಂಗಿಲ್ಲ, ಒಂದನೇ ಪೂಜೆಗೆ ಹೋಗಬೇಕು. ಬೆಳಗ್ಗೆ ಸ್ಟಾರ್ಟ್ ಆಗೋದು ಎಷ್ಟಕ್ಕೆ? ಆರು ನಲವತ್ತೈದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಪೂಜೆಗೆ ಹೋಗಬೇಕು. ಕೇತು ಶಾಂತಿ ಬಹಳ ಇಂಪಾರ್ಟೆಂಟ್ ನಿಮಗೆ. ಹೌದು ನೋಡಿ, ಚಂದ್ರ ಮತ್ತು ಕೇತು ಇರಬಾರ್ದ್ರಿ. ನೋಡಿ, ಹತ್ತನೇ ಭಾವದ ಸ್ವಾಮಿ ಹನ್ನೊಂದನೇ ಮನೆಯಲ್ಲಿದ್ದಾನೆ. ಇಲ್ಲಿ ಹವಳ ಮಾತ್ರ ನೀವು ಹಾಕ್ಲೇಬೇಕ್ರಿ. ನಿಮ್ಮ ಜೀವನದಲ್ಲಿ ಅವಘಡಗಳು, ಅಪವಾದಗಳು, ಅವಮಾನಗಳು ಅಥವಾ ವಿಪರೀತ ಕಷ್ಟಗಳು ಬಂದಾವಂದ್ರೆ ಅದಕ್ಕೆ ಕಾರಣ ಕುಜನೆ. ಯಾಕೆ ಅಂದ್ರೆ ಅವನು ಅಸ್ತಂಗತ ಆಗಿದ್ದಾನೆ. ಲಗ್ನೇಶ ಅಸ್ತಂಗತ ಆದರೆ ತಪ್ಪು ನಿರ್ಧಾರಗಳನ್ನು ಮಾಡ್ತೀರಿ, ತಪ್ಪು ಹೆಜ್ಜೆ ನೀಡ್ತೀರಿ. ಅವನು ಎಕ್ಸ್ ಏಳು ಕ್ಯಾರೆಟ್ ಹವಳ ಹಾಕ್ಲೇಬೇಕು, ನನ್ನ ಹತ್ರ ಸಿಗುತ್ತೆ. ಮಸ್ಟ್ ಆ್ಯಂಡ್ should ಹಾಕ್ಬೇಕು, ಅದರಲ್ಲಿ ಯಾವುದೇ ಇದು ಇಲ್ಲ. ನೋಡಿ ಇಲ್ಲಿ ಇಲ್ಲಿ ಎರಡು ಯೋಗಕ್ಕ, ಒಂದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಎರಡನೇದು ಆಕಸ್ಮಿಕ ರಾಜಯೋಗ. ಇವನು ಒಂದನೇ ಭಾವದ ಸ್ವಾಮಿ, ಸೂರ್ಯ ಹತ್ತನೇ ಭಾವದ ಸ್ವಾಮಿ, ಹನ್ನೊಂದನೇ ಮನೆಯಲ್ಲಿದ್ದಾರೆ. ಈ ಮೂರೂ ಭಾವದ ಫಲವನ್ನು ನೀವು ಅನುಭವಿಸ್ಬೇಕು ಅಂದ್ರೆ ಹವಳವನ್ನು ಹಾಕ್ಲೇಬೇಕು. ಒಂದನೇ ಭಾವದ ಫಲ ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತಗೊಂತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಜವಾಬ್ದಾರಿತವಾಗಿ ನಡೀತೀರಿ, ಬೇಜವಾಬ್ದಾರರಲ್ಲ ನೀವು, ಜವಾಬ್ದಾರಿಯಿಂದ ಜೀವನವನ್ನು ಸಾಗಿಸ್ತೀರಿ. ಇದು ಒಂದನೇ ಭಾವದ ಫಲ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ ಕೊನೆಯವರೆಗೂ. ಮಾನ, ಪ್ರತಿಷ್ಠೆ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಸ್ಥಾನ, ಮಾನ, ಆರೋಗ್ಯ, ಆಯುಷ್ಯನ ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು ಹನ್ನೊಂದನೇ ಭಾವದ ಫಲ.
ಹತ್ತನೇ ಭಾವದ ಫಲ, ಕ್ಷಮಿಸಬೇಕು. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ. ಆಸೆ ಆಕಾಂಕ್ಷೆಗಳಿಗೆ ಈಡೇರಿಸ್ಕೋತೀರಿ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ. ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ. ದುಡ್ಡು ಆಭರಣ ಎಲ್ಲವನ್ನು ಗಳಿಸ್ತೀರಿ. ಮಿತ್ರರೊಡನೆ ಒಳ್ಳೆ ಸಂಬಂಧ ಇರುತ್ತೆ. ಪ್ರಭಾವಿ ವ್ಯಕ್ತಿಗಳ ಮೇಲೆ ಪ್ರಭಾವ ಬೀರುವಷ್ಟು ವ್ಯಕ್ತಿತ್ವವನ್ನು ವಿಕಸನ ಮಾಡಿಕೊಂಡಿರ್ತೀರಿ. ಇದು ಹನ್ನೊಂದನೇ ಭಾವದ ಫಲ. ನೋಡಿ, ಆಕಸ್ಮಿಕ ರಾಜಯೋಗ, ಸಡನ್ನಾಗಿ ದುಡ್ಡು ಬರೋದು, ಸಡನ್ನಾಗಿ ಸ್ಥಾನಮಾನ ಸಿಗೋದು, ಸಡನ್ನಾಗಿ ಹೆಸರು ಹೆಸರು ಮಾಡೋದು. ದೇವೇಗೌಡರು ಸಡನ್ನಾಗಿ ಪಿ ಎಂ ಆದರು, ಬೊಮ್ಮಾಯಿಯವರು ಸಡನ್ನಾಗಿ ಸಿ ಎಂ ಆದರು, ಗಣೇಶ್ ಅವರು ಸಡನ್ನಾಗಿ ಹೀರೋ ಆದರು. That is called ಆಕಸ್ಮಿಕ ರಾಜಯೋಗ. That is ultimate extraordinary Rajayoga. That is ultimate and extraordinary Rajayoga. ಅದರಲ್ಲಿ ಯಾವುದೇ ಸಂಶಯ ಬೇಡ. ಹವಳ ಹಾಕ್ಬೇಕಷ್ಟೇ ನೀವು. ಏಳು ಕ್ಯಾರೆಟ್ ಹವಳ ಹಾಕಲೇಬೇಕು. ಏಳು ಕ್ಯಾರೆಟ್ ಹವಳ ಹಾಕಲಿಲ್ಲ ಅಂದರೆ ಈ ಯೋಗ ಬರೋದೇ ಇಲ್ಲ ನಿಮಗೆ. ಹೌದು, ಸಡನ್ನಾಗಿ ಲಾಟ್ರಿ ಹತ್ತೋದು, ಸಡನ್ನಾಗಿ ಆಸ್ತಿ ಸಿಗೋದು, ಸಡನ್ನಾಗಿ ಎತ್ತರಕ್ಕೆ ಏರೋದು, ಇವೆಲ್ಲವೂ ಅಷ್ಟೇ. ಯಾವ ಜಾತಕದಲ್ಲಿ ಆಕಸ್ಮಿಕ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಒಳ್ಳೆ ದಾಂಪತ್ಯ, ಒಳ್ಳೆ ಒಳ್ಳೆ ದಾಂಪ್ ಒಳ್ಳೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ನಾಲ್ಕು ಕಟ್ಟಿಟ್ಟ ಬುದ್ಧಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ. ಬಟ್ ಅಷ್ಟಮ ಗುರು ಒಂಬತ್ತನೇ ಮನೆ ಕೇತು ನಿಮ್ಮ ಜೀವನವನ್ನು ಸಂಕಷ್ಟದಲ್ಲಿ ಹಾಕಿದ್ದಾನೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ, ಆಕಸ್ಮಿಕ ರಾಜಯೋಗ ಆಗುತ್ತೋ ಅವ್ರಿಗೂ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಕೊಟ್ಟು ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಕೊಟ್ಟು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾನೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ನಿಮ್ಮಲ್ಲಿ ಕಳಕಳಿಯ ವಿನಂತಿ ಏನಂದ್ರೆ ಏಳು ಕ್ಯಾರೆಟ್ ಹವಳ ಹಾಕೊಳ್ಳಿ, ಲೈಫ್ ಬಹಳ ಚೇಂಜ್ ಆಗುತ್ತೆ. ಶುಕ್ರ ಸ್ವಗೃಹಿಯಾಗಿದ್ದಾನೆ, ವಿಪರೀತ ರಾಜಯೋಗ.
ಇದೊಂಥರ ವಿಚಿತ್ರ ಯೋಗ, ಅಲ್ಟಿಮೇಟ್ ಯೋಗ, ಎಕ್ಸ್ಟ್ರಾಆರ್ಡಿನರಿ ಯೋಗ, ಅನ್ಲಿಮಿಟೆಡ್ ಯೋಗ ಇದು. ಹಾ, ಶುಕ್ರನ್ ಇಪ್ಪತ್ತು ವರ್ಷ ಇರುತ್ತೆ, ಹದಿನೆಂಟು ವರ್ಷ ಕೌಂಟ್ ಮಾಡ್ತೀನಿ ನಾನು, ಯಾಕಂದ್ರೆ ಕ್ಯಾಲ್ಕುಲೇಷನ್ ಈಸಿ ಆಗಲಿ ಅಂತ. ಡಿವೈಡೆಡ್ ಬೈ ತ್ರೀ, ಆರು ವರ್ಷ ವಿಪರೀತ ಕಷ್ಟ ಬರುತ್ತೆ. ನರಕ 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 ಮನೆಯಲ್ಲೇ ಬಂದು ಕುಂತಿದೆ ಅನ್ಬೇಕು. ಹೌದು, ಯಮಧರ್ಮ ಮನೆಯಲ್ಲೇ ಇದ್ದಾನೆ ಅನ್ಬೇಕು, ಆ ರೀತಿ ಕಷ್ಟ ಕೊಡ್ತಾರೆ. ಇನ್ನಾರು ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ, ಇನ್ನಾರು ವರ್ಷ ಅನ್ಲಿಮಿಟೆಡ್ ಲಾಭ. ಅದು ಯಾವ ರೀತಿ ಲಾಭ ಅಂದರೆ, ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದಂತಹ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಯಶಸ್ಸು, ಸಾಧನೆ ಎಲ್ಲವನ್ನೂ ಕೊಡುವಂಥ ಯೋಗವೇ ವಿಪರೀತ ರಾಜಯೋಗ. ಬಹಳ ಚೆನ್ನಾಗಿದೆ ನಿಮ್ಮ ಜಾತಕ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಶನಿ ನೋಡಿ ಸೀದಾ ನಿಮ್ಮ ನಾಲ್ಕನೇ ಮನೆ ನೋಡ್ತಾನೆ. ಶನಿ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು, ಇದು ಮಾತ್ರ ಹೇಳಬಲ್ಲೆ ನಾನು. ಎರಡರಲ್ಲಿ ಒಳ್ಳೆ ವ್ಯವಹಾರ, ನಾಲ್ಕರಲ್ಲಿ ಒಳ್ಳೆ ಪ್ರಾಪರ್ಟಿ, ಅಷ್ಟಮದಲ್ಲಿ ಗುರುವಿನಿಂದ ಆಗುವ ಎಲ್ಲ ಕೆಟ್ಟ ಫಲಗಳು ನಿವಾರಣೆ, ಹನ್ನೊಂದರಲ್ಲಿ ಲಾಭ. ಶನಿ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಅದೇ ರೀತಿ ಕುಜ ನೋಡಿ ಸೀದಾ ನಿಮ್ಮ ಎರಡನೇ ಭಾವ ನೋಡ್ತಾನೆ, ಒಳ್ಳೆ ವ್ಯವಹಾರ ಮಾಡಿಸ್ಕೊಡ್ತಾನೆ. ಸೀದಾ ನಿಮ್ಮ ಐದನೇ ಭಾವ ನೋಡ್ತಾನೆ, ಪ್ಲಸ್ ಆರನೇ ಭಾವ ನೋಡ್ತಾನೆ. ಹನ್ನೊಂದರಲ್ಲಿ ಲಾಭ, ಎರಡರಲ್ಲಿ ಒಳ್ಳೆಯ ವ್ಯವಸ್ಥೆ, ಐದರಲ್ಲಿ ಆಹಾ ನಿಮ್ಮ ದಾಂಪತ್ಯ, ನಿಮ್ಮ ಮಕ್ಕಳು, ನಿಮ್ಮ ಎಜುಕೇಷನ್ ಎಲ್ಲವನ್ನು ಕುಜನೇ ನೋಡ್ಕೋತಾನೆ. ಆರರಲ್ಲಿ ಶತ್ರುನಾಶ ಮಾಡ್ತಾನೆ. ಇಷ್ಟೇ ಸರ್ ನಾನು ಹೇಳೋದು ನಿಮಗೆ, ನಾನು ಹೇಳೋದು ಇಷ್ಟೇ ನಿಮಗೆ. ಗುರು ಕೇತು ಶಾಂತಿ ಮಾಡಿಕೊಳ್ಳಿ ದಯವಿಟ್ಟು. ಏಳು ಕ್ಯಾರೆಟ್ ಹವಳವನ್ನು ಧರಿಸ್ಕೊಳ್ಳಿ. ಹೌದು, ಹವಳ ಬೇಕೇ ಬೇಕು. ಹವಳ ಇಲ್ಲ ಅಂದರೆ ನಡೆಯೋದಿಲ್ಲ. ಬನ್ನಿ ನಿಮ್ಮ ದಾಂಪತ್ಯದ ಬಗ್ಗೆ ಮಾತಾಡೋಣ. ಒಂದು ಆರೋಗ್ಯ ಹಾಳಾಗುತ್ತೆ ನೋಡಿ. ಒಂದನೇ ಭಾವದ ಸ್ವಾಮಿ ಶನಿ ಏಳರಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಶುಕ್ರ ಮೂರರಲ್ಲಿದ್ದಾನೆ. ಇಲ್ಲಿ ಬುಧ ಎರಡರಲ್ಲಿ ನೀಚನಾಗಿದ್ದಾನೆ. ಏಳನೇ ಭಾವದ ಸ್ವಾಮಿ ಚಂದ್ರ ನೀಚನಾಗಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಶುಕ್ರ ಮೂರರಲ್ಲಿದ್ದಾನೆ. ಯಾಕೋ ಸ್ವಲ್ಪ ದಾಂಪತ್ಯ ಡೌಟ್ ಬರ್ತಾ ಇದೆಯಲ್ರಿ ಹೇಮಲತಾ ಅವರೇ, ಸರಿ ಇದೆಯೋ ಇಲ್ಲೋ ನಂಗೆ ಗೊತ್ತಿಲ್ಲ ಸರ್, ಡೌಟು ನನಗೆ ದಾಂಪತ್ಯದ ವಿಚಾರದಲ್ಲಿ ನಿಮ್ಮ ಬಗ್ಗೆ ಡೌಟ್ ಬರ್ತಾ ಇದೆ.
ಮೋಸ್ಟ್ ಪ್ರಾಬಬ್ಲಿ ಪ್ರಾಬ್ಲಮ್ ಅಲ್ಲಿ ಇದ್ದೀರಾ ಅಂತ ಶಾಸ್ತ್ರ ಹೇಳ್ತಾ ಇದೆ. ಫೋನ್ ಮಾಡಿ ನಮಗೆ, ದಯವಿಟ್ಟು ನಂಬರ್ ಇರುತ್ತೆ, ಫೋನ್ ಮಾಡಿ. ಕೆಲಸದ ವಿಚಾರವಾಗಿ ಕೆಲಸದ ವಿಚಾರವಾಗಿ ಏನು ಚಿಂತೆ ಇಲ್ಲ. ಶನಿ ನೀಚ ಆಗಿದ್ದಾನೆ, ಗುರು ಒಂಬತ್ತನೇ ಮನೆಯಲ್ಲಿದ್ದಾನೆ, ಹತ್ತನೇ ಮನೆ ಸ್ವಾಮಿ, ನೋ ಪ್ರಾಬ್ಲಮ್, ಜೀವನ ನಡೆಯುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಸ್ವಲ್ಪ ದಾಂಪತ್ಯದ್ದೇ ಡೌಟ್ ನನಗೆ. ಬನ್ನಿ, ಶುಕ್ರ ದಶೆಯಲ್ಲಿದ್ದೀರಾ ಈಗ, ವಿಪರೀತ ರಾಜಯೋಗದಲ್ಲಿದ್ದೀರಾ, ಹೌದು, ಬಹಳ ಒಳ್ಳೆಯದು. ಸೊ ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಗುರು ಶಾಂತಿ ಮಾಡ್ಕೊಳ್ಳಿ, ಕೇತು ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ದಿನನಿತ್ಯ ರಾಯರ ಗುಡಿಗೆ ಹೋಗಿ, ಇಲ್ಲ ದತ್ತಾತ್ರೇಯನ ಗುಡಿಗೆ ಹೋಗಿ, ಪ್ಲಸ್ ಏಳು ಕ್ಯಾರೆಟ್ ಹವಳವನ್ನು ಧರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.